Hello hi friends, ಎಲ್ಲರಿಗೂ ನಮಸ್ಕಾರ. SHREE SAI RAM ಕಿಚನ್ಗೆ ಸ್ವಾಗತ. ಇವತ್ತು ನುಗ್ಗೆಕಾಯಿ ಸಾರು ಸಿಂಪಲ್ಲಾಗಿ ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ರೀ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಹಾಕೋ ವಿಡಿಯೋಗಳದ್ದು ನೋಟಿಫಿಕೇಷನ್ ಸಿಗ್ತೈತೆ ನೋಡಿರಿ. ಒಂದು ಬಟ್ಲ ಬೇಳೆ ಮತ್ತು ನಾಲ್ಕು ಟೊಮೆಟೊ ತೊಗೊಂಡಿನಿ ನೋಡಿರಿ. ಬೇಳೆ ಅನ್ನೋದು ತೊಗರಿ ಬೇಳೆ ತೊಗೊಂಡೀನಿ ರೀ. ಅದರಿಂದ ಸಾರು ಭಾಳ ಟೇಸ್ಟ್ ಆಕದ್ರಿ. ಈ ನುಗ್ಗೆಕಾಯಿಗೆ ತೊಗರಿ ಬೇಳೆನೇ ಬೇಕು ನೋಡಿರಿ. ಈಗ ಒಂದು ಬೋಗಣಿ ಒಳಗೆ ಸಣ್ಣಗೆ ನುಗ್ಗೆಕಾಯಿ ಹೆಚ್ಚಿಟ್ಕೊಂಡೀನಿ ರೀ ಉದ್ದುದ್ದ, ಆ ಥರ ಹಾಕೊಳಕತ್ತೀನಿ ರೀ. ಇವು ಸಪ್ರೇಟಾಗಿ ಕುದಿಸ್ತೀನಿ. ಬೇಳೆ ಜೋಡಿ ಕುದಿಸಿದ್ರೆ ಭಾಳ ಹಣ್ಣು ಹಾಕವ್ರಿ. ಅದ್ರ ಸಲುವಾಗಿ ಇವು ಸಪ್ರೇಟಾಗಿ ಬೇರೆನೇ ಕುದಿಸ್ಕೊತೀನಿ ನೋಡಿರಿ. ಇವಕ್ಕರ್ನ ಮಸ್ತ್ ಆಕದ್ರಿ ಸಾರು. ಅನ್ನ ಜೋಡಿ, ಚಪಾತಿ ಜೋಡಿ, ರೊಟ್ಟಿ ಜೋಡಿ ಎಲ್ಲ ಟ್ರೈ ಮಾಡಿರಿ. ಒಂದು ಸ್ಪೂನ್ ಎಣ್ಣೆ ಹಾಕಿ ಬೇಳೆ ಮತ್ತು ಟೊಮೆಟೊ ಇಡ್ತೀನಿ ನೋಡಿರಿ. ಒಂದು ಎರಡು ಸಾರಿ ತೊಳ್ಕೊಂಡಿನಿ ಸ್ವಚ್ಛಾಗ. ಈಗ ಗ್ಯಾಸ್ ಮ್ಯಾಗ ಕುದಿಯಾಕ ಇಡಾತೀನಿ ರೀ ಅದನ್ನು. ಆಮೇಲೆ ನುಗ್ಗೆಕಾಯಿ ಇಡ್ತೀನಿ ನೋಡಿರಿ. ನುಗ್ಗೆಕಾಯಿ ಸಪ್ರೇಟಾಗಿ ಇಡ್ಬೇಕು ರೀ. ಹಣ್ಣಾಗಿ ಕುದಿಸ್ತು ಬ್ಯಾಳೆ ಜೋಡಿ ಇಟ್ರೆ, ಅದ್ರ ಸಲುವಾಗಿ ಸಪ್ರೇಟಾಗಿ ಇಡಾತೀನಿ. ಸ್ವಲ್ಪ ಉಪ್ಪು ಹಾಕಿಟ್ರೆ ಭಾಳ ಟೇಸ್ಟ್ ಆಕಾವ್ರಿ ನುಗ್ಗೆಕಾಯಿ, ಕಹಿ ಬಿಡಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಉಪ್ಪು ಹಾಕಿ ಕುದಿಯಾಕೆ ಇಡ್ಬೇಕು ರೀ. ಬೇರೆನೇ ಸಪ್ರೇಟಾಗಿ ಇಡಬೇಕು. ಈಗ ಎಲ್ಲ ಕುದ್ದ ನೋಡಿರಿ, ಬೇಳೆ ಆಮೇಲೆ ನುಗ್ಗೆಕಾಯಿ ಕುದ್ದಾವು. ಒಗ್ಗರಣೆ ಹಾಕೋತೀನಿ ನೋಡಿರಿ. ಈಗ ಒಂದೆರಡು ಸ್ಪೂನ ಎಣ್ಣೆ ಹಾಕೋತೀನಿ ರೀ. ಈಗ ಇದು ಸಣ್ಣ ಸ್ಪೂನ್ಲೆ ಒಂದು ನಾಲ್ಕೈದು ಸ್ಪೂನ್ ಹಾಕೋದು ನೋಡಿರಿ. ಅಷ್ಟು ಎಣ್ಣೆ ಹಾಕೋಬೇಕ್ರಿ. ಸ್ವಲ್ಪ ಒಗ್ಗರಣೆಗೆ ಸಾಸ್ವೆ ಜೀರಿಗೆ ಹಾಕೋತೀನಿ ನೋಡಿರಿ ಸ್ವಲ್ಪ ಸ್ವಲ್ಪ. ಅವು ಸಾಸ್ವೆ ಜೀರಿಗೆ ಸ್ವಲ್ಪ ಚಟಪಟ ಅಂತೇಳಿ ಚಲೋತ್ನಾಗ ಸಿಡಿಬೇಕು ರೀ. ಅಂದ್ರೆ ಸಾರ ಒಂದು ಭಾರಿ ಮಸ್ತ್ ಆಕತ್ ನೋಡಿರಿ. ಒಂದು ಅರ್ಧ ಸ್ಪೂನ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಒಗ್ಗರಣೆಗೆ ಕರಿಬೇವು ಹಾಕೊಂಡಿನಿ ನೋಡಿರಿ. ಈಗ ಒಗ್ಗರಣೆ ಒಳಗನ ನುಗ್ಗೆಕಾಯಿ ಹಾಕ್ಕೊಂಡಿನಿ. ಅಂದ್ರೆ ಒಗ್ಗರಣೆ ಒಳಗೆ ಹಾಕೊಂಡ್ರೆ ಭಾಳ ಟೇಸ್ಟ್ ಆಕತ್ರಿ. ಅದ್ರ ಸಲುವಾಗಿ ಮತ್ತು ಸ್ವಲ್ಪ ಉಪ್ಪು ಹಾಕಾಕತ್ತೀನಿ. ಖಾರನೂ ಈಗ ಹಾಕೋತೀನಿ ನೋಡಿರಿ. ಅಂದ್ರೆ ಮಸ್ತ್ ಆಕತ್ರಿ. ಅದ್ರ ಸಲುವಾಗಿ ಸಿಂಪಲ್ಲಾಗಿ ಸಾರು ಆದ್ರಿ ಎಲ್ಲರೂ ಟ್ರೈ ಮಾಡಿರಿ. ರೊಟ್ಟಿ ಜೋಡಿ, ಚಪಾತಿ ಜೋಡಿ ಮಸ್ತ್ ಆಕತ್ ನೋಡಿರಿ. ಹೆಂಗೆ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಬೇಳೆ ಎಲ್ಲ ಕುದ್ದದ ನೋಡಿರಿ. ಅದನ್ನು ಎಲ್ಲ ಚೆಂದಾಗಿ ಮುಗಿಸ್ಕೋಬೇಕ್ರಿ ಅದನ್ನು. ಈಗೆಲ್ಲ ಮುಗಿಸ್ಕೊಂಡು ಈಗ ಸಾರಿಗೆ ಹಾಕ್ತೀನಿ ನೋಡಿರಿ. ಈಗ ಒಗ್ಗರಣೆ ಹಾಕಿನಲ್ರಿ, ಅದಕ್ಕೆ ಹಾಕ್ಕೋತೀನಿ ನೋಡಿರಿ ಬೇಳೆನ.
ನಿಮ್ಗೆ ಎಷ್ಟು ತಿಳು ಬೇಕು, ಗಟ್ಟಿ ಬೇಕು, ಒಬ್ಬೊಬ್ರು ಗಟ್ಟಿ ತಿಂತಿರ್ತಾರೆ, ಒಬ್ಬೊಬ್ರು ತಿಳು ತಿಂತಿರ್ತಾರೆ. ಬೇಕಾ ಹೆಂಗೆ ಬೇಕು ಹಂಗೆ ನೋಡಿಕೊಂಡು ಮಾಡ್ಕೊರಿ. ಸ್ವಲ್ಪ ರೊಟ್ಟಿಗೆ ಆಮೇಲೆ ಚಪಾತಿಗೆ ಸ್ವಲ್ಪ ಗಟ್ಟಿ ಇದ್ರೆ ಚಲೋ ಅನಿಸ್ತೈತೆ ರೀ. ಅನ್ನಕ್ಕಂದ್ರೆ ಸ್ವಲ್ಪ ತಿಳಿ ಇದ್ರೆ ಭಾಳ ಟೇಸ್ಟ್ ಆಕತ್ತೆ ನೋಡಿರಿ. ಚಂದ ಕುದಿಯಾತೈತೆ ನೋಡ್ರಿ. ಈಗ ಮಸ್ತಾಗೆ ರೆಡಿ ಆಯ್ತು ನೋಡಿರಿ ಸಾಂಬಾರು. ಸಿಂಪಲ್ಲಾಗಿ ಬೇಗನೆ ಮಾಡ್ಕೊಳ್ಳೋಂಥದ್ದು ನೋಡಿರಿ. ನುಗ್ಗೆಕಾಯಿ ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡಿರಿ. ಎಷ್ಟೋ ಇದು ರೋಗಗಳು ಹೊಕ್ಕತ್ ನೋಡಿರಿ. ಅದ್ರ ಸಲುವಾಗಿ ನುಗ್ಗೆಕಾಯಿನ ಹೆಚ್ಚು ಉಪಯೋಗ ರೀ ಉಪಯೋಗಿಸ್ರಿ. ನುಗ್ಗೆಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ಮುಂದಿನ ವಿಡಿಯೋದಾಗ ಹಾಕ್ತೀನಿ ನೋಡಿರಿ. ಮತ್ತು ನುಗ್ಗೆಕಾಯಿ ಜ್ಯೂಸ್ನೂ ತಿಳಿಸ್ತೀನಿ ಹೆಂಗೆ ಮಾಡೋದು ಅಂಥೇಳಿ. ಅದನ್ನು ಮಾಡ್ಕೊಂಡು ಕುಡಿದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಅದ್ರ ಸಲುವಾಗಿ ಹೆಂಗೆ ಮಾಡೋದು ಅಂಥೇಳಿ ಈಗ ಸಾರು ಹೇಳೀನಿ. ಆಮೇಲೆ ಮುಂದೆ ಅದನ್ನು ಪಲ್ಯ ಮಾಡೋದು, ಆಮೇಲೆ ಜ್ಯೂಸ್ ಮಾಡೋದು ಹೇಳ್ತೀನಿ ನೋಡಿರಿ. ದಿನ ಒಂದು ಸರಿ ಕುಡಿದ್ರೆ ಭಾಳ ಆರೋಗ್ಯಕ್ಕೆ ಚಲೋ ನೋಡಿರಿ. ಅದ್ರ ಸಲುವಾಗಿ ನುಗ್ಗೆಕಾಯಿದ ಜ್ಯೂಸ್ ಹೆಂಗೆ ಮಾಡೋದು ಅಂತೇಳಿ ಮುಂದಿನ ವಿಡಿಯೋದಾಗ ಹಾಕ್ತೀನಿ ನೋಡಿರಿ. ಈಗ ಬಿಸಿ ಅನ್ನಕ್ಕೆ ಈ ಸಾರು ಹಾಕ್ಕೊಂಡೇವು ಅಂದರೆ ಎಷ್ಟು ಮಸ್ತ್ ಆಕದ ನೋಡಿರಿ. ಅನ್ನ ಮಾಡೀನಿ ರೀ. ಈಗ ನನ್ನ ಮಗಳು ನುಗ್ಗೆಕಾಯಿ ಸಾರು ಬೇಕನ್ನತ್ತಿದ್ದಳು, ಅದ್ರ ಸಲುವಾಗಿ ಮಾಡಿಕೊಡತ್ತೀನಿ ನೋಡಿರಿ. ಹಸುವಾಗ್ಯದ ಮಮ್ಮಿ, ಏನರ ಮಾಡಿ ಮಾಡೋಣ ನುಗ್ಗೆಕಾಯಿ ಇದ್ದು, ಅದಕ್ಕೆ ಸಿಂಪಲಾಗಿ ಒಂದು ಸಾರು ಮಾಡೋದು ಹೆಂಗೆ ಅಂತೇಳಿ ತಿಳಿಸ್ಕೊಟ್ಟಿನಿ ನೋಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಎಲ್ಲರೂ ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಮಸ್ತಾಗಿ ಸೂಪರಾಗಿ ಸಾರು ರೆಡಿ ಆಯ್ತು ನೋಡಿರಿ. ಎಲ್ಲ ಟ್ರೈ ಮಾಡಿರಿ. ಭಾರಿ ಮಸ್ತ್ ಆಗ್ಯದ ನೋಡಿರಿ ಸಾರು. ಇದಕ್ಕೆ ಬೆಲ್ಲ ಹಾಕೋಬಾರ್ದ್ರಿ, ಟೇಸ್ಟ್ ಆಗಂಗಿಲ್ಲ ಸಾರು. ಅದ್ರ ಸಲುವಾಗಿ ಬೆಲ್ಲ ಹಾಕಿಲ್ಲ ನಾನು. ನೋಡಿರಿ, ಮಸ್ತಾಗಿ ರೆಡಿ ಆಗ್ಯದ. ನೀವು ಟ್ರೈ ಮಾಡಿರಿ ಎಲ್ಲರೂ. ಎಲ್ಲರಿಗೂ ಧನ್ಯವಾದ ರೀ.